ಲತಾ, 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 ಇದಕ್ಕವ ಎಷ್ಟು ಕಂಡು ಮನಗಿದೆ? ನೀನು ಕಾಪಿ ಗೀಪಿ ಕುಡಿಯೋಕೆ ನಾಷ್ಟ ಉಣ್ಣಕ್ಕೂ ಹೇಳಿಲ್ಲ. ಅವ್ವ, ಯಾಕಂದ್ರೆ ಚಳಿ ಜೋರು ಬಂದಂಗೆ ಆಗ್ಬಿಟ್ಟವೆ, ಎದೆಲ್ಲ ನೋಯ್ತವೆ ಕಣವ. ಅಯ್ಯೋ, ಹಾಲು ಕುಡಿಯೋ ಮಗ, 3 ತಿಂಗಳು ಬಾಂತಿ ನೀನು. ಇನ್ನೇನು ಮಗ ಹಾಲು ಕುಡ್ದಿಲ್ವಲ್ಲ ನೆನ್ನೆಯಿಂದನವೇ, ಅದಕ್ಕೆ ಸುಮ್ಕಿರು, ಏನಿಲ್ಲ. ಅವ್ವ, ಹಾಲು ಕುಡಿನಿಲ್ಲ ಅಂದ್ರೆ ಹಿಂಗೆ ಆದದ? ಓ, ಹಾಲು ಕುಡ್ದಿಲ್ವಲ್ಲ ನೆನ್ನೆಯಿಂದನವೇ, ಅದಕ್ಕೆ ಹಾಲು ಕಟ್ಕೊಂಡಂಗೆ ಆಗಿರೋದು ಕತೆ. ಅದ್ರ ನೋವಿಗೆ ಚಳಿ ಜ್ವರ ಬಂದಿರೋದು. ಓ, ಏನೋ ಮಾಡೋದು? ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಅಯ್ಯೋ, ಏನು ಹೆಚ್ಚು ಕಮ್ಮಿ ಆಗೋದು? ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊಬರಕ್ ಹೋಯ್ತದೆ ಸುಮ್ಕಿರು. ಹೆಂಗು ಚಳಿ ಜ್ವರ ಅನ್ಕೊಂಡು ನಲ್ತಿದೆಯಲ್ಲ, ಹಂಗೆ ಇಂಜೆಕ್ಷನ್ ಮಾಡ್ಸಕ್ ಹೋಗೋದು. ಅಲ್ಲೇ ಹೇಳೋದು ಹಿಂಗೆ ಹಾಲು ನಿಂತೋಗಕ್ಕೆ ಏನಾರೇ ಔಷಧಿ ಇಂಜೆಕ್ಷನ್ ಏನಾರು ಮಾಡಿ ಅಂತ. ಅವ್ವ, ಮಗ ಏನಾಯ್ತು ಅಂತ ಕೇಳಿದ್ರೆ ಏನು ಹೇಳೋದು? ಮಗ ಸತ್ತೋಯ್ತು ಅನ್ನೋದು. ಥೂ, ಅದಕ್ಕೆ ಹಂಗ ಅನ್ನೋದು ಇರೋ ಮಗಿನ. ಅಯ್ಯೋ, ಹಂಗಂದಷ್ಟು ಸತ್ತೋಯ್ತಿತ್ತ? ಸುಮ್ ಕೂತ್ಕಡೆ. ಮಗಿನ ಎಲ್ಲೋ ಬಿಟ್ಬಿಟ್ಟು ಬಂದೆ ಅನಿಸ್ತದೆ ಕಣವ ನನಗೆ. ಮಗ ನೋಡು, ನಾನು ಹೇಳಿದ ಮಾತು ಕೇಳಿ ನೀನು. ನಾನು ನೀನು ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು, ಕೆಟ್ಟದ್ಕಲ್ಲ. ಅವನು ಆ ಮಗ ಅತ್ತಿ ಅತ್ತಿ ಸುಸ್ತಾದ್ರೆ ಗ್ಯಾರಂಟಿ ನಿನ್ಗೆ ಇಲ್ಲಿ ಕರ್ಕ ಬಂದೇ ಬರ್ತಾನೆ ಗೊತ್ತಾ? ಮಗಿಗೆ ಹಾಲು ಕುಡಿದಾನೆ ಇದ್ದದ 3 ತಿಂಗಳು ಮಗಿನ ತಡೆಯಕ್ಕದವ್ರು. ಆ ಒಯ್ಕ್ಲಾರೆ ದೊಡ್ಡವು ಯಾಗ ಮೀನಾಕ್ಷಿ ಬಿಟ್ಟು ಹೋದಾಗ ದೊಡ್ಡವಾಗಿದ್ದು, ಅದಕ್ಕೆ ತಡ್ಕೊಂಡ್ರು. ಇವ ತಡೆಯಕ್ಕದ 3 ತಿಂಗಳು ಮಗವ ಒಸಿರ ಚೇಡ್ದದ. ಅತ್ತಿ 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 ಸುಸ್ತಾಗಿ ಸಾಕಾಗಿ ಹೇಳ್ಬಿಟ್ಟು ಅವರೇ ಕಳಿಸ್ತಾರೆ ಸುಮ್ಕಿರು, ಕರ್ಕೊಂಡೋಲ್ಲ ಮಗಿನ. ಮೊದಲು ಹೆಂಗಾರ ಅಲ್ಲಿ ಕರ್ಕೊಂಡೋಗಿ ಅಲ್ಲೇ ಸೇರ್ಕೋಗು ಅಂದ್ಬಿಟ್ಟು, ಆಮೇಲೆ ಅವ್ನ ಕೊಟ್ಟವ್ರಿಗೆ ಮಗಳ ನೋಡ್ಬಿಟ್ಟು ಕರ್ಕ ಬತ್ತನಕ ಸುಮ್ಕಿರ್. ನೀನು ತಲೆ ಕೆಸ್ಕೊಂಡು? ಓ, ಇಲ್ಲ ಅಂದ್ರೆ ಮಾತ್ರ ಓ ನೀನು ಅಲ್ಲೇ ಅವ್ರ ಜೀತ ಮಾಡ್ಕೊಂಡು ಬಿದ್ದಿರ್ಬೇಕಾಯ್ತದೆ. ಸುಮ್ಕಿರ್, ಏನು ಎದ್ರಕ ಬೇಡ, ಬಂದೇ ಬರ್ತಾನೆ ಕಣ. ಅವ್ನು ಬರೋನೇ ಕತೆ, ಬರ್ದಾನೆ ಇದ್ದಾನ ಮಗ. ಹತ್ಕೊಂಡು ಒಳ ಹಿಡಿದ್ರೆ ಹಾಲೇನು ಏನು ಹಸಿನಲ್ಲಿ ಹುಡ್ದು ಊದ್ಬಿಟ್ಟು ಮಗಿನ ಬಗ್ಸಾಕದ ಅವರು ಸಾಕಾಕದ ಹೇಳು. ನೋಡ್ಕೊ, ಇವತ್ತು ನಾಳೆಯೋ ಕರ್ಕ ಬಂದೇ ಬರ್ತಾನೆ. ಬೆಳಗಾನದ ಎಷ್ಟು ಹೊಟ್ಟೆ ಉರ್ಸಿದ ಏನೋ ಮಗ. ಸುಮ್ಕಿರ್ನೆ, ನೀ ತಲೆಗೆಡ್ಸ್ಕೊಬೇಡ ಮಗ. ಥೂ, ಏನೋ ಕಾಣಕ್ಕಂತ ಹೋಗತ್ತಾಗೆ. ನನಗೆ ಬರೀ ಅದೆಲ್ಲ ನೋವು ಕಣವ, ಜ್ವರ ಬಂದಂಗೆ ಆಯ್ತದೆ, ಹೆಂಗೆ ಹೋಯ್ತಾ ಕೂತದೆ, ಏನು ಮಾಡೋದು ಅಂತಾನೆ ಅರ್ಥ ಆಯ್ತಲ್ಲ ನನಗೆ. ಮೊದಲು ಯಾರು ನಾಷ್ಟ ತಿನ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಒಂದು ಇಂಜೆಕ್ಷನ್ ಆದ್ರೂ ಮಾಡಿಸ್ಕೊಬರ್ಬೇಕು. ನಡಿ, ಅಲ್ಲಿಗೆ ಉಚ್ಕೊಂಡ್ ಮಗ ತೊಳ್ಕೊ, ಹೋಗ್ಬಿಟ್ಟು ಬರಕಾಯ್ತದೆ. ಅಪ್ಪ ಇಲ್ಲ, ಎಲ್ಲ ಒಳಗಿರ್ಬೇಕು. ಎದ್ದಿ ಕಾಪಿ ಕಾಯಿಸ್ಕೊಟ್ಟೆ, ಕಾಪಿನೂ ಕುಡಿನಿಲ್ಲ, ಕುಂತಿದ್ದ. ಕುಡಿದಾರೆ ಇರ್ಲಾಕು. ಏ, ನಾನೇ ಮಾಡನಿ, ನಾನೇನು ಮಾಡನಿ ಹೇಳು? ಕುಡಿದಾರೆ. ನಿನ್ನೆಯಿಂದ ಅಪ್ಪ ಮಾತಾಡ್ತಾನೆ ಇಲ್ಲ. ಮಾತಾಡಿದ್ರೆ ಇರ್ಲಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಬೆಳಗಾನ ಮಗ ಮನೆ ಕಂಡಿತು ಅಳ್ತಿತ್ತು. ನಾನು ಎಲ್ಲಾರು ಬಂದು ಅನ್ಸ್ಬಿಡ್ತು ಕಣವ. ಮಗ್ಲಲ್ಲಿ ಮಗ ಐತಿತ್ತಿಲ್ವಲ್ಲ, ಒಂಥರ ಆಯ್ತಿತ್ತು ನನಗೆ. ಸುಮ್ಮನೆ ಇರ್ನೇ, ಹೊಸಿ ತಾಳ್ಮೆ ತಕಡೆ. ಎಲ್ಗೋದನ್ನೇ ಎಲ್ಲೂ ಒಯ್ಕಿಲಕ ಸುಮ್ಕಿರು, ಬಂದೇ ಬರ್ತಾನೆ ಮಗ. ನನ್ನ ಮಾತ ನೀನು ಕೇಳಿದ್ರೆ ನೋಡ್ಕೊ, ನಿನ್ನ ಜೀವನ ನೆಟ್ಕಾಯ್ತದೆ. ಇಲ್ಲ ಅಂದ್ರೆ ಮಾತ್ರ ಬರೋ ದುಡ್ಡೆಲ್ಲನೂ, ದುಡ್ಡು ಕಾಸೆಲ್ಲನೂ ಅವ್ರಿಗೆ ಖರ್ಚು ಮಾಡ್ಬಿಟ್ಟು ಮನೆ ಜನಕ್ಕೆಲ್ಲವ ಮಕ್ಳಿಗೆ ಅದು ಇದು ಅನ್ಕೊಂಡು ಸರ್ವನಾಶ ಐತಿ ಮಾತ್ರ ತಿಳ್ಕೊ ಸುಮ್ಕಿರು. ಹಂಗಲ್ಲ ಕಣವ, ನಂಬ್ಕೊಳ್ಳಿ ಅಂದ್ಬಿಟ್ಟು ಮನೇನು ಬರ್ದು ಕೊಟ್ಟು ಕಳ್ಸ್ಬಿಟ್ಟು ಮನೆ ನಾನು ಬರಿಬೇಡ್ದಾಗಿತ್ತು ಕಣವ ವಾಪಸ್ಸು. ಹೆಂಗೋ ನನ್ನ ಹೆಸರಲ್ಲೇ ಇತ್ತು. ನೇ ನಿನ್ ಗಂಡೆ ಇಂತಾಗ ಬರ್ಬೇಕಾರೆ ಅವೆಲ್ಲ ನಿನಗೆ ಬರ್ದ ನಿನ್ನೆಲ್ ಗೊತ್ತಾವು, ಇನ್ಯಾರು ಕೊಟ್ಟನು? ಸುಮ್ ಕೂತ್ಕೋ. ಅವ್ನು ಯಾವತ್ತಿದ್ರು ಇಲ್ಲಿ ಬಂದೇ ಬರ್ತಾನೆ ಮಗ. ಆ ಗ್ಯಾರಂಟಿ ಮೇಲೆ ನಾನು ಸೈನ್ ಹಾಕು ಅಂತ ಅಂದಿದ್ದು. ಇಲ್ಲ ಸೈನ್ ಹಾಕಿಸ್ತಿದ್ದ ನಾನು. ಇಲ್ಲಿಗೆ ಬಂದು ಸೇರ್ಕತ್ತಾನ ಸುಮ್ಮನೆ, ನೀನ್ ಯಾಕೆ ತಲೆಗೆಸ್ಕೊಂಡು? ಎಲ್ಗೋದನ್ನೇ ಅವನು? ಎಲ್ಗೂ ಹೋಗ್ಕಿಲಕ ಸುಮ್ಕಿರ್ ಮಗ. ಇಲ್ಲಿಗೆ ಬಂದು ಸೇರ್ಕತ್ತನಕ ಸುಮ್ಕಿರು. ಇನ್ನೆಲ್ಗೋದನು? ಅಯ್ಯ, ನೀನೊಳೆ ದಡ್ಡಿ ಹೆಂಗ್ ಆಡ್ತೀಯ ಕಣ್ಣೆ ಮಗ. ಬತ್ತನಕ ಸುಮ್ಕಿರ್, ನಾನು ಬರ್ಲಿ ಅಂತ ತಾನೇ ನಿನ್ ಕರ್ಕೊಂಡ್ ಬಂದಿರೋದು ನಾನು. ಇಲ್ಲಿಗೆ ಬರ್ತಾನೆ, ಇಲ್ಲೇ ಇರಿ ಸುಮ್ಕಿರು. ಆ ಒಯ್ಕ್ಳು ಪೈಕ್ಳು ಹಾಸ್ಲು ಗಿಟ್ಲು ಸೇರ್ಸ್ಬಿಟ್ಟು ಬರ್ತಾನೆ ಕಣ. ಹೇಳೋ ವಿಷಯ ನೀ ಹೇಳಿದಿತ್ತಾನೆ. ಬಂದ್ರು ಒಂದು ಬಿಟ್ರು ಒಂದು ಸಾಕಳ್ಳಿ ಬಿಡ್ನೆ. ಅದ್ರ ಮೇಲೆ ಬರ್ನಿಲ್ಲ ಅಂದ್ರೆ ಇನ್ನೇನು ಮಾಡಕ್ಕಾಗದು? ಸಾಕಳ್ಳಂತೆ. ಓ, ನೀನೊಳ್ಳೆ ಸರಿ ಬಿಡು. ಇಲ್ಲ, ಅವ್ರು ಸೇವೆ ಎಲ್ಲ ಮಾಡ್ಕೊಂಡು ಕುತ್ಕೊಂಡು ಅವ್ರ ಜೀತ ಬೇಯಿಸ್ಕೊಂಡು ಜೀತ ಮಾಡ್ಕೊಂಡು ಅವ್ರಿಗೆ. ಓ, ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು ನೀನುವೆ. ಅದಂಗಾರ ಆಳ್ಬಿದ್ದೋಲಿ ಕಣವ. ನನಗೆ ಬರೀ ಇಲ್ಲಿ ಜ್ವರ ಬಂದವಲ್ಲ ಹೇಳು, ಮಗಿಗೆ ಹಾಲು ಕುಡಿಸ್ತಾನೆ. ಅಯ್ಯೋ, ಏನು ಆಯ್ಕಿಲ್ಲ ನಡೀನೆ, ಹಾಸ್ಪಿಟ್ಲಿಗೆ ಹೋಗಿ ಬರಕಾಯ್ತದೆ. ಅಲ್ಲಿ ನೋಡಿದ ಡಾಕ್ಟ್ರ್ ಏನಂದಾರು ಅಂತ. ಸರಿ ಬಾ, ಹೋಗದ. ಏನಾಯ್ತಮ್ಮ? ಮೇಡಮ್, ಮತ್ತೆ ಚಳಿ ಜ್ವರ, ಎದೆಲ್ಲ ನೋಯ್ತವೆ ಮೇಡಮ್. ಎಷ್ಟು ತಿಂಗಳಾಗಿದೆ ಪಾಪುಗೆ? ಮೇಡಮ್, 3 ತಿಂಗಳಾಗೈತೆ. ಹೌದಾ? ಪಾಪು ಸರಿಯಾಗಿ ಹಾಲು ಕುಡಿತಾ ಇದೆಯಮ್ಮ? ಅದು ಅದು ಮೇಡಮ್, ಮಗು ತೀರೋಗ್ಬಿಡ್ತು. ಅಯ್ಯೋ ಛೇ, ಯಾಕಮ್ಮ, ಏನಾಗಿತ್ತು? ಅವ್ವ, ಅದು ಮೇಡಮು, ಮತ್ತೆ ಯಾಕೋ ಹುಷಾರಿತ್ತಿಲ್ಲ ಕಣ್ ಮೇಡಮು. ನಾವು ಹಾಸ್ಪಿಟ್ಲಿಗೆಲ್ಲ, ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆಲ್ಲ ಸೇರಿಸ್ತೋ, ಹುಷಾರಿಲ್ದಾನೆ ತೀರೋಗ್ಬಿಡ್ತು ಕಣ್ ಮೇಡಮು. ಅದಕ್ಕೆ ಅವಳಿಗೆ ಎದೆ ಕಟ್ಕೊಂಡಂಗಾಗಿ ಏನು ಚಳಿ ಜ್ವರ ಬಂದು ನಳ್ತಾ ಕುಂತವಳೆ. ಅಯ್ಯೋ ಪಾಪ, ಮಗು ಕಳ್ಕೊಂಡು ತಾಯಿ ಆದವಳಿಗೆ ಎಷ್ಟು ನೋವಿರುತ್ತೆ ಅಲ್ವಾ? ನಿಜಕ್ಕೂ ನೋಡಿದ್ರೆ ನನಗೆ ಅವರ ಹುಡುಗಿನ ತುಂಬ ಬೇಜಾರಾಗುತ್ತಮ್ಮ. ಧೈರ್ಯ ತಕ್ಕೊಮ್ಮ, ಏನು ಮಾಡೋಕ್ಕಾಗಲ್ಲ, ಅದು ದೇವ್ರು ಮಾಡ್ದಂಗೆ ಆಗುತ್ತೆ. ಮಗುಗೆ ಹಾಲು ಕುಡಿಸಿ ಮಗು ತೀರೋಗಿ ಎಷ್ಟು ದಿನ ಆಯ್ತಮ್ಮ? 3-4 ದಿವಸ ಆಯ್ತು ಮೇಡಮ್. ಸರಿ ಅಮ್ಮ, ನೋಡಿ, ನಾನು ಸ್ವಲ್ಪ ಮೆಡಿಸಿನ್ಸ್ ಬರ್ಕೊಡ್ತೀನಿ, ಅದನ್ನು ತಗೊಳ್ಳಿ. ಏನಾದರೂ ಕಮ್ಮಿ ಆಗಿಲ್ಲ ಅಂದರೆ ನೀವು ಬನ್ನಿ ಅಮ್ಮ, ಸರಿನಾ? ಮತ್ತು ಸ್ಕ್ಯಾನಿಂಗ್ ಎಲ್ಲ ಮಾಡಿ ನೋಡಬೇಕಾಗುತ್ತೆ. ಅವಾಗ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಹೇಗೆ ಅಂತ ಗೊತ್ತಾಗುತ್ತೆ. ಇವಾಗ 3 ತಿಂಗಳಂತೀರಾ, ಮಕ್ಳಿಗೆ ಎಷ್ಟು ಎದೆ ಹಾಲು ಕುಡಿಸ್ತೀವೋ ಅಷ್ಟು ನಮಗೂ ತುಂಬ ಒಳ್ಳೆಯದಮ್ಮ. ಏಕೆಂದರೆ ಕೆಲವು ರೋಗಗಳು ನಮ್ಮಿಂದ ತುಂಬ ಕಮ್ಮಿ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ತಾ ಇರೋದು ನಿಮಗೆ? ಹಾಂ ಮೇಡಮ್, ಏನು ಹೇಳ್ತಾ ಇದ್ದೀರಾ ನೀವು? ನನಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಅಮ್ಮ, ನಾನು ಸ್ವಲ್ಪ ಹೇಳೋದು ಅರ್ಥ ಮಾಡ್ಕೊಳ್ಳಿ. ಇವಾಗೆಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಆ ಥರ ಎಲ್ಲ ತುಂಬ ಆಗ್ತಾ ಇದೆ. ಯಾಕೆ ಅಂದರೆ ಎಲ್ಲ ಸೌಂದರ್ಯ ಅದು ಇದು ಅಂತ ಎಲ್ಲ ತಮ್ಮ ಬಗ್ಗೆ ಸ್ವಾರ್ಥಿಗಳ ಥರ ಯೋಚನೆ ಮಾಡಿ ಮಗುಗೆ ಚಿಕ್ಕ ವಯಸ್ಸಿಗೆ, ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹಾಲು ಕೊಟ್ಟೋದು, ತಾಯಿಯ ಹಾಲನ್ನು ಕುಡಿಸ್ತಾನೆ ಇರೋದು, ಇದರಿಂದ ತಾಯಿಯಾದವಳಿಗೆ ತುಂಬ ತೊಂದರೆ ಇದೆಯಮ್ಮ. ನಾವು ಎಷ್ಟು ಮಕ್ಕಳಿಗೆ ಹಾಲು ಕುಡಿಸ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಮ್ಮ. ಅದು ಹಾಲು ಕುಡಿಸ್ಲಿಲ್ಲ ಅಂದರೆ ಅದು ಒಳಗಡೆ ಗೆಡ್ಡೆ ಆಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಂ, ಹೌದಾ ಮೇಡಮ್? ಅಷ್ಟೊಂದು ಪ್ರಾಬ್ಲಮ್ ಆಗುತ್ತಾ? ಹೌದಮ್ಮ, ನಮ್ಮ ಕ್ಲಿನಿಕ್ಗೆ ತುಂಬ ಬರ್ತಾ ಇರ್ತಾರೆ ಅವಾಗ ಅವಾಗ. ಅದಕ್ಕೇ ನಾನು ಹೇಳ್ತಾ ಇರೋದು ನಿಮಗೆ, ಆದಷ್ಟು ಮಗುಗೆ ತಾಯಿ ಹಾಲು ಕೊಡೋದು ಭಾಳ ಬೆಸ್ಟು. ತಾಯಿಗೂ ಒಳ್ಳೆಯದು, ಮಗುಗೂ ಒಳ್ಳೆಯದು. 9 ತಿಂಗಳ ಗಂಟ ತಾಯಿ ಹಾಲು ಬಿಟ್ಟರೆ ಬೇರೆ ಏನು ಕೊಡಲೂಬಾರ್ದು ಮಕ್ಕಳಿಗೆ. ಹಾಗೆಯೇ ನಾವು ಹಾಲು ಕುಡಿಸಿದ್ರು ನಮಗೆ ಆರೋಗ್ಯಕ್ಕೂ ತುಂಬ ಶುದ್ಧವಾಗಿರುತ್ತೆ, ಆರೋಗ್ಯ ಒಳ್ಳೆಯದಾಗಿರುತ್ತೆ. ಸರಿನಾ? ಅರ್ಥ ಆಯ್ತಮ್ಮ ನನ್ನ ಕನ್ನಡ? ನನಗೆ ಸ್ವಲ್ಪ ಕನ್ನಡ ಬರಲ್ಲ, ಸ್ವಲ್ಪ ಅರ್ಥ ಆಯ್ತಾ ನಿನಗೆ? ಹಾಂ ಮೇಡಮ್, ಅರ್ಥ ಆಯ್ತು, ಅರ್ಥ ಆಯ್ತು ಮೇಡಮ್. ಹಂಗಾರೆ ನಾನೀಗ ಹಾಲು ಕುಡಿಸ್ಲಿಲ್ಲ ಅಂದರೆ ಹತ್ರ ಗೆಡ್ಡೆ ಎಲ್ಲ ಆಗುತ್ತಾ ಮೇಡಮ್? ಏನು ಮೇಡಮ್, ಹೇಳಿ ಮೇಡಮ್. ನೋಡಿ ಅಮ್ಮ, ಸಾಧ್ಯತೆ ತುಂಬ ಜಾಸ್ತಿ ಅಂತ ಹೇಳಿದ್ದೆ ಅಷ್ಟೇ, ನಿಮಗೆ ಆಗುತ್ತೆ ಅಂತ ನಾನು ಹೇಳಿಲ್ಲ. ಇವಾಗ ಟ್ಯಾಬ್ಲೆಟ್ಸ್, ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ಬರ್ಕೊಡ್ತೀನಿ. ಅದು ಮೆಡಿಕಲಲ್ಲಿ ನೀವು ತಗೊಂಡು ಅದನ್ನ ತಗೊಳ್ಳಿ ನಾನು ಹೇಳ್ದ ಹಾಗೆ. ಮತ್ತೆ ನೀವು ಇನ್ನೊಂದು 15 ದಿನ ಬಿಟ್ಟು ಬರಬೇಕು. ಆವಾಗ ನಾನು ಏನಿದ್ರು ಹೇಳ್ತೀನಿ, ಸರಿನಾ? ಹಾಂ ಹಾಂ ಸರಿ ಮೇಡಮ್, ಆಯಿತು ಮೇಡಮ್. ಏನೂ ಆಗಲ್ಲ ತಾನೇ? ನೀವು ಹೇಳಿದ್ ನೋಡಿ ನಂಗೆ ಭಯ ಆಯ್ತೈತೆ ಮೇಡಮ್. ಭಯ ಏನು ಪಡೋದು ಬೇಡಮ್ಮ, ಇರೋದೇ ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೀನಿ. ಏಕೆಂದರೆ ತುಂಬ ಜನ ಸೌಂದರ್ಯ ಕಾಪಾಡ್ಕೋಬೇಕು ಅಂತ ಪಾಪ ಮಕ್ಕಳಿಗೆ ಹಾಲು ಕುಡಿಸ್ತಾನೆ ಎಲ್ಲ ಬ್ಯೂಟಿ ಕಾಪಾಡ್ಕೋಬೇಕು ಅಂದ್ಬಿಟ್ಟು ಇವತ್ತು ತುಂಬ ಕೇಸಸ್ ಬರುತ್ತಮ್ಮ, ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಮಕ್ಕಳಿಗೆ ಎಷ್ಟು ಹಾಲು ಕುಡಿಸ್ತೀವೋ ಅಷ್ಟು ತಾಯಿಗೂ ಕೂಡ ತುಂಬ ಇದು ಒಳ್ಳೆಯದು ಅಂತ ನಾನು ಹೇಳ್ತಾ ಇರೋದು ನಿನಗೆ, ಸರಿನಾ? ಪಾಪ ನಿನ್ನ ಮಗು ತೀರೋಗಿದೆ, ನೀನು ಏನು ಮಾಡೋಕ್ಕಾಗಲ್ಲ. ನಾನು ಮೆಡಿಸಿನ್ಸ್ ಬರ್ಕೊಡ್ತೀನಿ, ನೀನು ತಕೋ, ಓಕೆನಾ? ಹಾಂ, ಸರಿ ಮೇಡಮ್, ಆಯಿತು. ಇನ್ನೊಂದು ವಾರ ಬಿಟ್ಕೊಬಂದು ಮತ್ತೆ ನೀನು ತೋರಿಸ್ಬೇಕು, ಆಯಿತಾ? ಹಾಂ, ಸರಿ ಮೇಡಮ್, ಆಯಿತು, ಮತ್ತೆ ಬಂದು ತೋರಿಸ್ತೀನಿ. ಓಕೆನಮ್ಮ. ಇವಾಗ ನೀನು ಅಲ್ಲಿ ರಿಸೆಪ್ಷನಲ್ಲಿ ಬಿಲ್ ಮಾಡಿ, ಹಾಗೇನೆ ಪಕ್ಕದಲ್ಲೇ ಇದೆ ನಮ್ಮ ಮೆಡಿಕಲ್, ಅಲ್ಲೇ ತೆಗೆದುಕೊಳ್ಳಿ. ನಾನು ಮೆಡಿಸಿನ್ಸ್ ಬರ್ಕೊಡ್ತೀನಿ ಅಲ್ಲ ಅದನ್ನು. ಮತ್ತೆ ನೀನು ಇನ್ನೊಂದು ವೀಕ್ ಬಿಟ್ಕೊಬಂದು ತೋರಿಸು. ಅವಾಗೇನಾದರೂ ನೋವು ಆ ಥರ ಏನಾದರೂ ಇದ್ದರೆ ಪರೀಕ್ಷಿಸ್ಬಿಟ್ಟು ನಿನಗೆ ಏನಾದರೂ ಗೆಡ್ಡೆ ಆ ಥರ ಏನಾದರೂ ಇದ್ದರೆ ನಾನು ಸ್ಕ್ಯಾನಿಂಗ್ ಬರ್ಕೊಡ್ತೀನಿ. ಅವಾಗ ಒಂದು ಸಲ ಸ್ಕ್ಯಾನಿಂಗ್ ಮಾಡು, ಆಗ ನಿನಗೆ ಏನು ಪ್ರಾಬ್ಲಮ್ ಅಂತ ಗೊತ್ತಾಗುತ್ತೆ. ಇವಾಗ ತುಂಬ ನೋವಿದೆಯಾ? ಇಂಜೆಕ್ಷನ್ ತಗೊಳ್ತೀಯಮ್ಮ? ಹ್ಞೂ ಮೇಡಮ್ ಅವರೇ, ಒಂದು ಇಂಜೆಕ್ಷನ್ ಮಾಡಿ, ಒಂದು ಇಂಜೆಕ್ಷನ್ ತರ್ತೀನಿ, ಮಲಗಿರೋ ಮೇಲೆ, ಓಕೆನಾ? ಹಾಂ, ಸರಿ ಮೇಡಮ್, ಆಯಿತು. ಅವ್ವ, ಇದೇನೋ ಹಿಂಗೆ ಎದುರಿಸ್ತಾ ಕುಂತವ್ರೆ ಏನೇನೋ. ಅಯ್ಯ, ಕರ್ದಿ ಕರ್ದಿ ಹಾಲ ತುಳಸಿ ಗಿಡ ಕೂದ್ರಾಯ್ತು ಬಾ. ಇನ್ನೇನು ಮಾಡಿ? ಓ, ಈಗ ಏನು ಮಾಡಕತ್ತದು? ಅಲ್ಲ ಕಣವ, ನಂಗೆ ಅಪ್ಪರ ನೋಯ್ತದೆ, ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನೋ ಮಾಡೋದು, ಅದಕ್ಕೆ ಭಯ ಆಯ್ತದೆ ಕಣವ ನನಗೆ. ಮಕ್ಳಿಗೆ ಹಾಲು ಕುಡ್ಸ್ರು ಭಾಳ ಒಳ್ಳೇದಂತೆ. ನಾನು ಈಗಲೇ ಕೋಪ ಮಾಡ್ಕೊ ಬರ್ಬಾರ್ದಾಗಿತ್ತು. ನಾಳೆ ಕೊನಾರ್ದು ಕರ್ಕೊಂಬಂದು ಬಿಡ್ತಾನೆ, ನಡಿಲೆ ಸುಮ್ಮನೆ ನೀನು. ಇದ್ಯಾಕೆ ನೀನೊಳ ತಲೆಗೆಡ್ಸ್ಕೊಳ್ಳೋದಲ್ದ ನನಗೂ ತಲೆಗೆಡ್ಸ್ತೆ ಕಣ ಬತ್ತಾಗೆ. ಥೂ, ಇದು ಏನಿಗೆ ಹೊಟ್ಟೆ ಉರ್ಚೆ ಕಣೆ. ಸುಮ್ಮನೆ ಮಾತಾಡಿದ್ನೆ ಮಾತಾಡ್ಕೊಂಡು ನಮ್ಮನೊಳ ತಲೆ ತಿನ್ನೋದತ್ತಾಗೆ. ನಿಮ್ ಜಾಸ್ತಿ ಹೊಡ್ದಾಡಕ್ಕಾಯ್ಕಿಲ್ಲ ನಾನು ಅತ್ತಾಗೆ. ಏ, ಸುಮ್ಮನೆ ಎದ್ದಿ ಮನಿಕ ಬಾ. ಇಂಜೆಕ್ಷನ್ ಮಾಡೋದಂತೆ, ಒಂದು ಇಂಜೆಕ್ಷನ್ ಮಾಡಿಸ್ಕೊ, ಸರಿ ಆಯ್ತದೆ, ಏನು ಆಯ್ಕಿಲ್ಲ. ಏ, ಆಗೆಲ್ಲ ಚಿಕ್ಕ ಚಿಕ್ಕ ವಯಸ್ಸಿಗೆ ಸಣ್ಣ ಮಕ್ಕಳಲ್ಲಿ ಹುಟ್ಟಿದ ತಕ್ಷಣ ಮಕ್ಕಳು ಸತ್ತೋಗವಪ್ಪ. ಆಗ್ಲೇ ಏನು ಏನು ಆಗ್ಯಾರ ಮತ್ತೆ ಯಾರಿಗೂ. ಏ ಬಾ, ಮನಿಕ ಬಾ ಸುಮ್ಮನೆ. ಅವ್ರೇನೋ ಡಾಕ್ಟ್ರು ಅವ್ರು ಎದುರಿಸ್ತಾರೆ ಅಂದ್ಬಿಟ್ಟು ಅವ್ರು ಮಾತು ಕಟ್ಕೊಂಡು ನೀನು ಕುಣಿ. ನಡ್ಲೆ ಎದ್ದಿ ಮಾಡಿಸ್ಕೊಳ್ಳೋ ಇಂಜೆಕ್ಷನ್ ಹೋಗದ. ಬರೀ ನಿಮ್ದು ಇದೇ ಆಗೋಯ್ತು ಕಣತ್ತಾಗೆ. ಐ, ಸರಿ ಕಣವ, ಆಯಿತು, ಮಾಡಿಸ್ಕೊತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.